ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಆದರೂ ಸಹ ಇನ್ನೊಂದು ಬಾರಿ ನಿಮಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಆಲ್ರೆಡಿ ನಿಮಗೆ exam pattern, model question paper ಮತ್ತು ಪ್ರಿಪ್ರೇಟರಿ ಕ್ವಶನ್ ಪೇಪರ್ ನೋಡಿರೋದ್ರಿಂದ ನಿಮಗೆ ನೀಟಾಗಿ ಅರ್ಥ ಆಗಿದೆ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ನಿಮಗೆ ಚಿತ್ರಗಳನ್ನು ಕಲೀಲೇಬೇಕು ಮಕ್ಕಳು, ಯಾಕೆಂದರೆ ಹನ್ನೆರಡು ಅಂಕಕ್ಕೆ ನಿಮಗೆ ಚಿತ್ರವನ್ನು ಕೇಳ್ತಾರೆ. ರಸಾಯನ ವಿಜ್ಞಾನ, ಜೀವವಿಜ್ಞಾನ ಮತ್ತು ಭೌತ ವಿಜ್ಞಾನದಿಂದ ಒಟ್ಟಾರೆ ಸೇರಿ ಹನ್ನೆರಡು ಅಂಕಕ್ಕಿರುತ್ತೆ. ಇದೇ ಕೇಳ್ತಾರೆ ಅಂತಲ್ಲ, ಯಾವುದು ಬೇಕಾದರೂ ಕೇಳ್ಬೋದು. ನೀರಿನ ವಿದ್ಯುತ್ ವಿಭಜನೆ ಚಿತ್ರ ಇರ್ಬೋದು, ಅಥವಾ ನೀರಿನ ನೀರಿನಲ್ಲಿ ಆಮ್ಲೀಯ ದ್ರಾವಣವನ್ನು ಪ್ರವಹಿಸುತ್ತಿರುವುದು. ನೆಕ್ಸ್ಟ್ ನಿಮಗೆ ಈ ಚಿತ್ರವನ್ನು ಹೆಚ್ಚು ಬಾರಿ ಕೇಳ್ತಾರೆ, ಸ್ವಲ್ಪ ಅಭ್ಯಾಸವನ್ನು ಮಾಡ್ಕೊಳ್ಳಿ. ತದನಂತರ ನಿಮಗೆ ಲವಣ ದ್ರಾವಣ ವಾಹಕತೆಯನ್ನು ಪರೀಕ್ಷಿಸುವಂತಹದ್ದು. ಸೊ ಈ ಚಿತ್ರಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈಸಿಯಾಗಿ ನೀವು ಈ ಚಿತ್ರಗಳನ್ನು ಬಿಡಿಸ್ಬೋದು. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಬಾರಿ ನಿಮ್ಮ ಪ್ರಿಪ್ರೇಟರಿಯಲ್ಲಿ ನಿಮಗೆ ಜೀವಶಾಸ್ತ್ರದಿಂದ ಈ ಚಿತ್ರವನ್ನು ಕೇಳಿದರು, ಮನುಷ್ಯನ ವಿಸರ್ಜನಾಂಗ ವ್ಯೂಹವನ್ನು ಕೇಳಿದರು. ಸೊ ಅದನ್ನು ಸಹ ಚೆನ್ನಾಗಿ ಕಲ್ತ್ಕೊಳ್ಳಿ. ಜೀರ್ಣಾಂಗ ವ್ಯೂಹ. ನೆಕ್ಸ್ಟ್ ನಿಮಗೆ ಬಂದರೆ ಹೃದಯದ ಚಿತ್ರ, ನೆಫ್ರಾನ್ ರಚನೆ, ಇವೆಲ್ಲವನ್ನ ಸಂಪೂರ್ಣವಾಗಿ ಲೇಬಲ್ ಜೊತೆಗೆ ನೀವು ಅಭ್ಯಾಸವನ್ನ ಮಾಡಬೇಕು. ತದನಂತರ ಮೆದುಳಿನ ಚಿತ್ರವನ್ನ ಕಲ್ತ್ಕೊಳ್ಳಿ. ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರದ ಮೇಲೆ ಕ್ವಶನ್ಸ್ ಸಹ ಕೇಳ್ಬೋದು, ಅಥವಾ ಡೈರೆಕ್ಟ್ ಆಗಿ ಚಿತ್ರವನ್ನ ಬಿಡಿಸ್ಲಿಕ್ಕೂ ಸಹ ಕೇಳ್ಬೋದು. ಹೂವಿನ ಚಿತ್ರವನ್ನ ಕಲ್ತ್ಕೊಂಡಿರಿ. ನ್ಯೂರಾನ್ ಚಿತ್ರ ಅಂತೂ ತುಂಬಾ ಬಾರಿ ಕೇಳ್ತಾರೆ, ಸೊ ಅಭ್ಯಾಸ ಮಾಡಿ. ತದನಂತರ ಪತ್ರರಂಧ್ರ, ಆ ಚಿತ್ರವನ್ನು ಸಹ ನೀವು ಅಭ್ಯಾಸ ಮಾಡಬೇಕಾಗತ್ತೆ. ನೆಕ್ಸ್ಟ್ ಭೌತ ವಿಜ್ಞಾನಕ್ಕೆ ಬಂದರೆ ನೀವು ಎಲ್ಲ ವಿದ್ಯುತ್ ಮ ಮಂಡಲಗಳನ್ನು, ಓಮ್ನ ನಿಯಮದ ಅಭ್ಯಾಸಿಸುವ ವಿದ್ಯುತ್ ಮಂಡಲ, ಸರಳ ವಿದ್ಯುತ್ ಮಂಡಲ, ಅದೇ ರೀತಿ ಸರಣಿ ಕ್ರಮ ಮತ್ತು ಸಮಾಂತರ ಅದಕ್ಕಿರುವಂತಹ ವಿದ್ಯುತ್ ಮಂಡಲವನ್ನು ನೀವು ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಮತ್ತು ಈ ಪ್ರತಿಯೊಂದು ಮಂಡಲಗಳಲ್ಲಿ ಉಪಯೋಗಿಸುವಂತಹ ಚಿಹ್ನೆಗಳನ್ನು, ಆ ಆಕಾರಗಳ ಚಿಹ್ನೆಗಳು ಸಹ ನಿಮಗೆ ಗೊತ್ತಿರಬೇಕು. ಸೊ ಈ ಚಿತ್ರಗಳನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ, ಎರಡನ್ನೂ ಸಹ ಅಭ್ಯಾಸ ಮಾಡ್ಕೊಳ್ಳಿ, ಪ್ಯಾರಲಲ್ಲು ಮತ್ತು ಸೀರೀಸು. ಮತ್ತು ನಿಮಗೆ ಭೌತ ವಿಜ್ಞಾನದಲ್ಲಿ ಇಂಪಾರ್ಟೆಂಟ್ ಅಂದರೆ ಈ ಒಂದು ಪ್ರಯೋಗವನ್ನು ಸಹ ಅವರು ಕೇಳ್ಬೋದು ಅಥವಾ ಚಿತ್ರವನ್ನು ಕೇಳ್ಬೋದು. ನೆಕ್ಸ್ಟು ವಿದ್ಯುತ್ ಮೋಟಾರ್ ಮತ್ತು ವಿದ್ಯುತ್ ಜನಕ ಎರಡರಲ್ಲಿ ಯಾವುದಾದ್ರೂ ಒಂದು ಚಿತ್ರವನ್ನು ಕೇಳ್ಬೋದು ಮಕ್ಕಳ, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಬಾರಿ ಕೇಳಿದ್ರು ನಿಮಗೆ ಪ್ರಿಪ್ರೇಟರಿಯಲ್ಲಿ ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರ, ಸೊ ಅದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಮೂರು ಅಂಕಕ್ಕೆ ನಿಮಗೆ ರೇಖಾಚಿತ್ರ ಇದ್ದೇ ಇರುತ್ತೆ. ಸೊ ಇಲ್ಲಿ ನಿಮಗೆ ಪೀನ ದರ್ಪಣ ಅಥವಾ ಮಸೂರ, ಸೊ ಇಲ್ಲಿ ದರ್ಪಣದ ಮೇಲೆ ಕೇಳಿದ್ದಾರೆ. ಮತ್ತೆ ನಿಮ್ಗಲ್ಲಿ ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವ ವೆರಿ ಇಂಪಾರ್ಟೆಂಟ್. ಯಾವುದನ್ನು ಬೇಕಾದರೂ ಕೇಳ್ಬೋದು, ದರ್ಪಣದ ಮೇಲಾದರೂ ಕೇಳ್ಬೋದು ಅಥವಾ ಮಸೂರಗಳ ಮೇಲಾದರೂ ಕೇಳ್ಬೋದು. ಸೊ ಈಗ ಮಸೂರದ ಮೇಲೆ ಕೇಳಿದ್ರು ಅಷ್ಟೇ, ನೀವು ರೇಖಾಚಿತ್ರವನ್ನು ಸರಿಯಾಗಿ ಬಿಡಿಸಿ ಮಕ್ಕಳ. ಪೀನ ಮಸೂರ ಇರ್ಬೋದು, ನಿಮ್ನ ಮಸೂರ ಇರ್ಬೋದು. ಸೊ ಮೇನ್ ಕಲಿಬೇಕಾಗಿರೋದು ಪ್ರತಿಬಿಂಬದ ಲಕ್ಷಣಗಳು, ಚಿತ್ರ ಮತ್ತು ಪ್ರತಿಬಿಂಬದ ಲಕ್ಷಣಗಳು. ಇದಿಷ್ಟನ್ನು ನೀವು ಕಲ್ತ್ಕೊಳ್ಳೇಬೇಕು. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಒಟ್ಟಿಗೆ ಇರೋದ್ರಿಂದ ನೀವು ಅದನ್ನು ಪಾಸ್ ಮಾಡ್ಕೊಂಡು ನೋಡಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ನಿಮ್ನ ಮಸೂರದ ಎರಡು ರೇಖಾಚಿತ್ರಗಳಿದ್ದಾವೆ, ಅದನ್ನು ನೋಡ್ಕೊಳ್ಳಿ. ಮತ್ತು ನಿಮಗೆ ಈ ಚಿತ್ರವನ್ನು ಕೊಟ್ಬಿಟ್ಟು ಚಿತ್ರದ ಮೇಲೆ ನಿಮಗೆ ಇದನ್ನ ಕೇಳ್ಬೋದು ಪ್ರಶ್ನೆಯ, ಇದರಲ್ಲಿ ಯಾವ ದೋಷ ಇದೆ, ಸೊ ಇದು ಸಮೀಪ ದೃಷ್ಟಿನ ಅಥವಾ ದೂರದೃಷ್ಟಿಯ, ಅದನ್ನು ಸಹ ನೀವು ಕೇಳುವಂಥ ಚಾನ್ಸಸ್ ಇರುತ್ತೆ, ಅಭ್ಯಾಸ ಮಾಡಿ. ತದನಂತರ ಚುಕ್ಕಿ ವಿನ್ಯಾಸ, ಅದ್ರ ಮೇಲೆ ಕೇಳುವ ಯಾ ಇದನ್ನೇ ಕೇಳ್ತಾರೆ ಅಂತಲ್ಲ, ಒಂದು ಅಂಕಕ್ಕಾದ್ರೂ ಕೇಳ್ಬೋದು, ಎರಡು ಅಂಕಕ್ಕಾದ್ರೂ ಸಹ ಅವರು ಕೇಳ್ಬೋದು. ಮತ್ತೆ ನಿಮಗೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠಕ್ಕೆ ಬಂದರೆ ನಿಮಗೆ ರಚನಾ ಸೂತ್ರ ಮತ್ತು ಅಣುಸೂತ್ರ ವೆರಿ ಇಂಪಾರ್ಟೆಂಟ್, ಯಾವುದು ಬೇಕಾದರೂ ಕೇಳ್ಬೋದು. ಸೊ ಹಾಗಾಗಿ ಆಲ್ಕೇನ್, ಆಲ್ಕೀನ್, ಆಲ್ಕೈನ್, ಸೊ ಅದರಷ್ಟರ ಜನರಲ್ ಫಾರ್ಮುಲಾವನ್ನು ಕಲ್ತ್ಕೊಂಡು ಅದರ ಯಾವ ರೀತಿ ರಚನಾ ವಿನ್ಯಾಸವನ್ನು ಬರಿಬೇಕು ಅದನ್ನು ಕಲ್ತ್ಕೊಳ್ಳಿ. ಅದು ಆಲ್ರೆಡಿ ನಾನು ಆ ವಿಡಿಯೋವನ್ನು ಮಾಡಿದ್ದೀನಿ, ಯಾವ ರೀತಿ ನೀವು ರಚನಾ ಸೂತ್ರ ಮತ್ತು ಅಣುಸೂತ್ರವನ್ನು ಬರಿಬೇಕು ಅಂತ. ಸೊ ಆ ವಿಡಿಯೋನ ನೀವು ಪ್ಲೇಲಿಸ್ಟಿಗೆ ಹೋದರೆ ಸಿಗುತ್ತೆ, ಅಲ್ಲಿ ನಾನು ಮಾಡಿದ್ದೀನಿ ಮಕ್ಕಳ. ಸೊ ಹಾಗಾಗಿ ಪ್ರತಿಯೊಂದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ, ಯಾಕೆಂದರೆ ಇದೇ ಸೈನ್ಸಲ್ಲಿ ನಾವು ಎಕ್ಸಾಕ್ಟಾಗಿ ಇದೇ ಅಣುಸೂತ್ರವನ್ನು ಕೇಳ್ತಾರೆ, ರಚನಾ ಸೂತ್ರವನ್ನು ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಕಂಪ್ಲೀಟ್ ಎಲ್ಲವನ್ನ ನೀವು ಅಭ್ಯಾಸವನ್ನು ಮಾಡ್ಕೊಳ್ಳೇಬೇಕು. ಆದರೆ ಇದರ ಪಿ ಡಿ ಎಫ್ ಅನ್ನು ನಾನು ನಿಮಗೆ ಹಾಕಿರ್ತೀನಿ. ನೆಕ್ಸ್ಟ್ ನಿಮಗೆ ಕ್ರಿಯಾ ಗುಂಪಿನ ಅಣುಸೂತ್ರಗಳು ಗೊತ್ತಿರಬೇಕು. ಕ್ಲೋರಿನ್ ಇದ್ರೆ ಕ್ಲೋರೋ ಅಂತೀವಿ, ಬಿ ಆರ್ ಇದ್ರೆ ಬ್ರೋಮೋ ಅಂತೀವಿ, ಓ ಎಚ್ ಇದ್ರೆ ಆಲ್ಕೋಹಾಲ್, ಸಿ ಎಚ್ ಒ ಇದ್ರೆ aldehyde, ketone and carboxylic acid. So ಇದಿಷ್ಟು ನೀವು ಕಲ್ತ್ಕೊಂಡಿರ್ಬೇಕು ಮಕ್ಕಳ, ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಪರೀಕ್ಷೆಯಲ್ಲಿ ಬರ್ಬೋದಂಥ ಸಂಭವನೀಯ ನಿಯಮಗಳು ಯಾವಪ್ಪ ಅಂದರೆ ಪ್ರತಿಫಲನದ ನಿಯಮ, ವಕ್ರೀಭವನದ ನಿಯಮ. ಸೊ ಈ ನಿಯಮಗಳನ್ನು ನೀವು ಅಭ್ಯಾಸ ಮಾಡಬೇಕು. ಓಮ್ನ ನಿಯಮ, V is equal to I R. So ಅದ್ರ ಮೇಲೆ ಲೆಕ್ಕನಾದರೂ ಬಿಡಿಸ್ಲಿಕ್ಕಾದ್ರೂ ಬರ್ಬೋದು ಅಥವಾ ಡೈರೆಕ್ಟ್ ಡೆಫಿನೇಷನ್ಸ್ ಆದರೂ ಕೇಳ್ಬೋದು. ಓಮ್ನ ನಿಯಮ ಮತ್ತು ಅದು ರೋಧ ಯಾವುದ್ರ ಮೇಲೆ ಅವಲಂಬಿತವಾಗಿದೆ, ಸೊ ಹಾಗಾಗಿ ಆ ಥರನಾದರೂ ಕೇಳ್ಬೋದು. ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಅದನ್ನು ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಉದಾಹರಣೆ ಕೇಳ್ಬೋದು. ಬಲಗೈನ ಹೆಬ್ಬೆರಳು ನಿಯಮ, ಫ್ಲೆಮಿಂಗಿನ ಎಡಗೈ ನಿಯಮ, ಮೋಟಾರು ನಿಯಮ, ಡೈನಮೋ ನಿಯಮ. ಸೊ ಪ್ರತಿಯೊಂದನ್ನು ಅಭ್ಯಾಸ ಮಾಡ್ಕೊಂಡಿರಿ. ನೆಕ್ಸ್ಟ್ ಡೋಬರೈನ್ನ ತ್ರಿವಳಿ ನಿಯಮಗಳು, ನ್ಯೂಲ್ಯಾಂಡ್ನ ಅಷ್ಟಕ ನಿಯಮ, ಮೆಂಡಲಿವರ ಆವರ್ತಕ ನಿಯಮ, ಆಧುನಿಕ ಆವರ್ತಕ ನಿಯಮ. ಸೊ ಸಂಪೂರ್ಣವಾಗಿ ಈ ನಿಯಮಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೊಂಡಿರ್ಬೇಕು. ಮತ್ತು ಯಾವೆಲ್ಲ ವ್ಯತ್ಯಾಸಗಳು ಬರ್ತವೆ, ಈಗ ಪರ್ಯಾಪ್ತ ಕಾರ್ಬನ್, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸು, ಸಮರೂಪಿ ಅಂಗಗಳು ಮತ್ತು ಕಾರ್ಯಾನುರೂಪಿ ಅಂಗಗಳು, ಇದನ್ನು ಹೆಚ್ಚು ಬಾರಿ ಕೇಳಿದ್ದಾರೆ ಮಕ್ಕಳ. ಉತ್ಕರ್ಷಣೆ ಮತ್ತು ಅಪಕರ್ಷಣೆ. ಸೊ ಇದರಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗೆ ಬಂದರೆ ನಿಮಗೆ ಸೊ ಇದನ್ನೇ ಕೇಳ್ತಾರೆ ಅಂತ ಇಲ್ಲ, ಇದು ಈ ಎಕ್ಸಾಂಪಲ್ಸ್ನ ಕೊಟ್ಟು ಇದರಲ್ಲಿ ಯಾವುದು ಉತ್ಕರ್ಷಣೆ ಹೊಂದಿದೆ, ಯಾವುದು ಅಪಕರ್ಷಣೆ ಹೊಂದಿದೆ ಹಂಗಾದ್ರೂ ಕೇಳ್ಬೋದು, ಅಥವಾ ಡೆಫಿನೇಷನ್ಸ್ ಆದರೂ ಕೇಳ್ಬೋದು, ಅಥವಾ ವ್ಯತ್ಯಾಸಕ್ಕಾದರೂ ಕೇಳ್ಬೋದು. ಅದೇ ರೀತಿ ಬಹಿರುಷ್ಣಕ ಕ್ರಿಯೆ ಮತ್ತು ಅಂತರುಷ್ಣಕ ಕ್ರಿಯೆ, ಡೈನಮೋ ಮೋಟಾರ್ಗಳಿಗಿರುವ ವ್ಯತ್ಯಾಸ, ಅಪಧಮನಿ ಮತ್ತು ಅಭಿಧಮನಿಗಳಿಗಿರುವ ವ್ಯತ್ಯಾಸ. ಸೊ ಪೀನ ದರ್ಪಣದ ದರ್ಪಣಗಳ ಉಪಯೋಗ, ಪೀನ ಮತ್ತು ನಿಮ್ನ ದರ್ಪಣದ ಉಪಯೋಗ ಕೇಳ್ಬೋದು ಅಥವಾ ವ್ಯತ್ಯಾಸಕ್ಕಾದ್ರೂ ಕೇಳ್ಬೋದು. ಸೊ ಮಸೂರಗಳನ್ನು ಸಹ ನೀವು ಅಭ್ಯಾಸ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಶಿಸುವಿಕೆ ಮತ್ತು ಕಮಟುವಿಕೆ ಇವೆಲ್ಲವನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ಹಾರ್ಮೋನ್ ಮತ್ತು ಅದರ ಕಾರ್ಯ. ಇದ್ರ ಮೇಲಂತೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮಕ್ಕಳ. ಅದು ಸಸ್ಯ ಹಾರ್ಮೋನ್ ಆದರೂ ಇರ್ಬೋದು ಅಥವಾ ಪ್ರಾಣಿ ಹಾರ್ ಪ್ರಾ ಇದು ಇವುಗಳಿಗಾದ್ರೂ ಬಂದ್ರೆ ಪ್ರಾಣಿ ಹಾರ್ಮೋನ್ಗಳಿಗಾದ್ರೂ ಬರ್ಬೋದು. ಈಗ ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡು, ಅಡ್ರನ್ ಅಡ್ರಿನಲ್, ಮೆದೋಜೀರಕ ಗ್ರಂಥಿ, ಅವುಗಳ ಕಾರ್ಯ ಏನು, ಸೊ ಅದರ ವಿಶೇಷತೆ ಏನು. ಸೊ ಕಾರ್ಯಗಳನ್ನು ಮತ್ತು ಹಾರ್ಮೋನ್ಗಳನ್ನು ಮಿಸ್ ಮಾಡದೆ ನೀವು ಅಭ್ಯಾಸ ಮಾಡಲೇಬೇಕಾಗುತ್ತೆ, ಏಕೆಂದರೆ ಅದ್ರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ವೃಷಣಗಳು ಮತ್ತು ಅಂಡಾಶಯಗಳಿಗೆ ಬಂದರೆ ಯಾವೆಲ್ಲ ಹಾರ್ಮೋನನ್ನು ಸ್ರವಿಸುತ್ತೆ, ಅದರ ಉಪಯೋಗ ಏನು. ನೆಕ್ಸ್ಟ್ ಸಸ್ಯ ಹಾರ್ಮೋನ್ ಮತ್ತು ಕಾರ್ಯಗಳಿಗೆ ಬಂದರೆ ಆಕ್ಸಿನ್, ಆಕ್ಸಿನ್ ಏನು ಮಾಡುತ್ತೆ, ಜಿಬರ್ಲಿನ್ ಏನು ಮಾಡುತ್ತೆ, ಸೈಟೋಕಿನ್ಸ್, ಆಪ್ಸಿಕ ಆಮ್ಲ, ಇಥಿಲೀನ್. ಸೊ ಹೀಗಾಗಿ ಇವುಗಳನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಇದ್ರ ಮೇಲೆ ನಿಮಗೆ ಒಂದು ಅಂಕಕ್ಕೆ ಯಾವುದನ್ನಾದರೂ ಕೇಳಿರ್ತಾರೆ ಡೈರೆಕ್ಟಾಗಿ, ಎಮ್ ಸಿ ಕ್ಯೂನಲ್ಲಿ ಇರ್ಬೋದು ಅಥವಾ ಒಂದು ಅಂಕಕ್ಕಾದರೂ ಇರ್ಬೋದು. ಹಾಗಾಗಿ ಈ ಹಾರ್ಮೋನ್ ಮತ್ತು ಅದರ ಕಾರ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ನೆಕ್ಸ್ಟ್ ಮೆದುಳಿಗಿನ ಭಾಗಗಳು ಬಂದರೆ ಚಿತ್ರನೇ ಕೇಳಬೇಕು ಅಂತ ಇಲ್ಲ. ಈ ಬಾರಿ ಕೇಳಿದ್ರು ನಿಮಗೆ ಪ್ರಿಪರೇಟರಿಯಲ್ಲಿ ಮಹಾಮಸ್ತಕ, ಮಹಾಮಸ್ತಿಷ್ಕ, ತಲಾಮಸ್ಸು, ಹೈಪೋಥಲಾಮಸ್ ಅವುಗಳ ಕಾರ್ಯಗಳೇನು, ಮಧ್ಯದ ಮೆದುಳು, ಅನುಮಸ್ತಿಷ್ಕ, ಫಾನ್ಸು, ಮೆಡುಲಾ ಆಬ್ಲಾಂಗೇಟ. ಸೊ ಇವು ಭಾಗಗಳನ್ನು ಕೊಟ್ಬಿಟ್ಟು ಇದರ ಕಾರ್ಯವನ್ನು ಕೇಳ್ಬೋದು. ಹಾಗಾಗಿ ಎಲ್ಲ ರೀತಿಯೂ ನೀವು ಸೈನ್ಸಿಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗೋದನ್ನು ಅಭ್ಯಾಸ ಮಾಡಿ. ಇದೇ ಕೇಳ್ತಾರೆ, ಇದೇ ಬರುತ್ತೆ ಅಂತ ನೀವು ಸ್ಟಿಕ್ಕಾನ ಆಗಬಾರ್ದು. ಬಟ್ ನೀವು ಅಟ್ಲೀಸ್ಟ್ ಮಿನಿಮಮ್ ಪಾಸ್ ಆಗಬೇಕು ಅಂದರೆ ಈ ಮಿನಿಮಮ್ ಇವನಾದರೂ ನೀವು ಓದಿರಲೇಬೇಕು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ನಿಮಗೆ ಒಂದು ಅಂಕಕ್ಕೆ ಬರುವಂಥವು ರಚನಾ ಸಮಾಂಗಿಗಳಂದ್ರೇನು, ಜೀವ ವಿಕಾಸ, ಪಳೆಯುಳಿಕೆ ಅಂದ್ರೇನು, ನೆಕ್ಸ್ಟ್ ಅದರಲ್ಲಿ ಪ್ರಬಲ ಆಮ್ಲದಲ್ಲಿ ಯಾವುದು ಅಯಾನ್ಸ್ ಹೆಚ್ಚಿರ್ತದೆ, ಮತ್ತು ಪ್ರಬಲ ಪ್ರತ್ಯಾಮ್ಲದಲ್ಲಿ ಯಾವುದಿರುತ್ತೆ. ಸೊ ಕೊಡ್ಬೋದು. ಕೆಲವೊಂದು ಎಕ್ಸಾಂಪಲ್ಸ್ ಕೊಟ್ಟಿದ್ರಲ್ಲಿ ಯಾವುದು ಎಚ್ ಪ್ಲಸ್ ಜಾಸ್ತಿ ಇರುತ್ತೆ, ಓ ಎಚ್ ಯಾವುದು ಕೇಳ್ಬೋದು. ಮತ್ತು ಡೆಫಿನೇಷನ್ಸಿಗೆ ಪ್ರಧಾನ ಸಂಗಮ, ವಕ್ರತಾ ಕೇಂದ್ರಗಳು, ಸಂಗಮ ದೂರ, ಡಯಾಪ್ಟರ್, ದ್ಯುತಿ ಅನುವರ್ತನೆ, ರಾಸಾಯನಿಕ ಅನುವರ್ತನೆ, ಜಲಾನುವರ್ತನೆ, ಗುರುತ್ವಾನುವರ್ತನೆ, ಆಮ್ಲಮಳೆ, ಇವುಗಳನ್ನೆಲ್ಲ ನೀವು ಮಕ್ಕಳ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ಅಂದ್ರೇನು, ಹಲ್ಲಿನ ಸವೆತ ಹೇಗೆ ಉಂಟಾಗುತ್ತೆ, ಅದು ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದರೆ ನಮ್ಮ ಎನಾಮಲ್ ಏನಾಗುತ್ತೆ, ಸವಿಯಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಹಲ್ಲಿನ ಸವೆತ ಉಂಟಾಗುತ್ತೆ. ಸೊ ಅದನ್ನು ಕಲ್ತ್ಕೊಳ್ಳಿ. ಮತ್ತು ನಿಮಗೆ ಆಮ್ಲಗಳು ಪ್ರತ್ಯಾಮ್ಲಗಳಲ್ಲೊಂದು ಕಾಲಮ್ ಇದೆ. ಸೊ ಈ ವಿನೆಗರ್ ಇರ್ಬೋದು, ಕಿತ್ತಳೆ ಹಣ್ಣು, ಹುಣಸೆ ಹಣ್ಣು, ಅವುಗಳಲ್ಲಿ ಯಾವ ಆಮ್ಲ ಇದೆ, ಇರುವೆ ಕಡಿದಾಗ ಯಾವ ಆಮ್ಲ ಬಿಡುಗಡೆ ಆಗುತ್ತೆ, ಮೊಸರಿನಲ್ಲಿ ಯಾವ ಆಮ್ಲ ಇದೆ, ತುರಿಕೆಯಲ್ಲೇ ಚುಚ್ಚಿದಾಗ ಏನಾಗುತ್ತೆ, ಅದನ್ನು ನೀವು ಕಲ್ತ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ನಿಮಗಿಲ್ಲಿ ಗ್ಲೂಕೋಸ್ನಲ್ಲಿ ಕೋಶ ವಿಭಜನೆ ಆಗುತ್ತೆ, ಯಾವ ರೀತಿ ಆಗುತ್ತೆ, ಸೊ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಹೇಗಾಗುತ್ತೆ, ಆಕ್ಸ್ ಅದು ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಸ್ನಾಯು ಜೀವಕೋಶದಲ್ಲಿ ಏನಾಗುತ್ತೆ, ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ಯಾವ ರೀತಿ ವಿಭಜನೆ ಹೊಂದುತ್ತೆ, ಅದನ್ನು ನೀವು ನೋಡ್ಕೊಂಡಿರ್ಬೇಕು. ಮತ್ತು ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು ಪಾಠಕ್ಕೆ ಬಂದರೆ ಅಲ್ಲಿ ನಿಮಗೊಂದಷ್ಟು ಸಾಲ್ಟ್ಗಳಿದಾವೆ. ಚಲುವೆ ಪುಡಿ, ಜಿಪ್ಸಮ್ಮು, ಅರಳಿದ ಸುಣ್ಣ, plaster of Paris, washing soda, ಅಡಿಗೆ ಸೋಡಾ, ಅಡುಗೆ ಉಪ್ಪು, ಅವುಗಳ ರಾಸಾಯನಿಕ ಹೆಸರು, ರಾಸಾಯನಿಕ ಸೂತ್ರ ಮತ್ತು ಅದರ ಉಪಯೋಗ.
ಅದ್ರ ಮೇಲೆ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳಿರ್ತಾರೆ ಮಕ್ಕಳ, ಹಾಗಾಗಿ ಅದನ್ನು ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟು ಸೂತ್ರಗಳು, ಸೂತ್ರಗಳನ್ನ ಮಿಸ್ ಮಾಡಂಗೇ ಇಲ್ಲ ಮಕ್ಕಳ. ಯಾಕೆಂತ ಹೇಳಿದ್ರೆ ನಿಮಗೆ ಲೆಕ್ಕ ಮಾಡ್ಲಿಕ್ಕೆ ಕೊಡ್ತಾರೆ. ವಿದ್ಯುತ್ ಶಕ್ತಿ ಪಾಠದಿಂದ ಮತ್ತು ಬೆಳಕು ಪಾಠದಿಂದ, ಎರಡೂ ಪಾಠದಿಂದ ಲೆಕ್ಕಗಳು ಬರ್ತವೆ. ಹಾಗಾಗಿ ನೀವು ಅಲ್ಲಿ ರೋಧಕದ ಸರಣಿ ಜೋಡಣೆಯ ಸೂತ್ರ, ರೋಧಕದ ಸಮಾಂತರ ಜೋಡಣೆ ಸೂತ್ರ, ಓಮ್ನ ನಿಯಮ, ಜೌಲ್ನ ಉಷ್ಣೋತ್ಪಾದನಾ ನಿಯಮ, ವಿದ್ಯುತ್ ಸಾಮರ್ಥ್ಯ ಕಂಡುಹಿಡಿಯಲು ಬಳಸುವ ಸೂದ ಸೂತ್ರ ಯಾವುದು, ಅವುಗಳನ್ನು ನೀವು ಕಲ್ತ್ಕೊಂಡಿರ್ಬೇಕು. ಮಸೂರದ ಸೂತ್ರ, ದರ್ಪಣದ ಸೂತ್ರ, ಮಸೂರದ ಸೂತ್ರ ಮತ್ತು ದರ್ಪಣದ ಸಂಗಮ ದೂರವನ್ನು ಕಂಡು ಹಿಡಿಯಲು ಬಳಸುವಂತಹ ಸೂತ್ರ, ತದನಂತರ ಸಾಮರ್ಥ್ಯದ ಸೂತ್ರ, ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿಯಲು ಬಳಸುವಂಥ ಸೂತ್ರ. ಸೊ ಇವೆಲ್ಲ ಸೂತ್ರಗಳನ್ನು ನೀವು ಚೆನ್ನಾಗಿ, ರೋಧವನ್ನು ಕಂಡುಹಿಡಿಯಲು ಬಳಸುವಂಥ ರೋಧಶೀಲತೆ, ಸೊ ಇವೆಲ್ಲವನ್ನ ನೀವು ಅಭ್ಯಾಸ ಮಾಡ್ಕೊಂಡಿದ್ರೆ ಮಾತ್ರ ಈಸಿಯಾಗಿ ನೀವು ಒಳ್ಳೆ ಅಂಕಗಳನ್ನು ಗಳಿಸ್ಕೋಬಹುದು. ನೆಕ್ಸ್ಟ್ ಲವಣಗಳಲ್ಲಿ ವಾಷಿಂಗ್ ಸೋಡಾ, ಅದನ್ನು ಎಲ್ಲೆಲ್ಲಿ ಬಳಸ್ತಾರೆ? ಸೊ ಎರಡು ಅಂಕಕ್ಕೆ ಬರುವ ಪ್ರಶ್ನೆ ಅದು. ಚಲುವೆ ಪುಡಿ, ಅಡುಗೆ ಸೋಡಾ, ನೋಡಿ ನಿಮಗಿಲ್ಲಿ ಕೊಟ್ಟಿದ್ದೀನಿ ನಾನು. ಸೊ ಅದನ್ನು ವಿಡಿಯೋ ಪಾಸ್ ಮಾಡಿಕೊಂಡು ನೀವು ನೋಡಿ, ಅಥವಾ ನಾನು ಇದರ ಪಿ ಡಿ ಎಫ್ ಅನ್ನು ಹಾಕಿರ್ತೀನಿ ಮಕ್ಕಳ. ಸೊ ಅದನ್ನು ಸಹ ನೀವು ನೋಡಿ. ಪಾಸ್ ಆಗಕ್ಕೆ ಮಾತ್ರ ಸಿ ತರ್ಟಿ ಮಾರ್ಕ್ಸನ್ನು ನೀವು ಇಷ್ಟನ್ನು ಓದ್ಕೊಂಡ್ರೆ ಫಾರ್ಟಿ ಪ್ಲಸ್ ನೀವು ತಗೋಬೋದು ಮಕ್ಕಳ. ಹಾಗಾಗಿ ಎಲ್ಲವನ್ನ ಚೆನ್ನಾಗಿ ಅಭ್ಯಾಸ ಮಾಡಿ. ಅಡುಗೆ ಸೋಡಾ, ಪ್ಲಾಸ್ಟರ್ ಆಫ್ ಪ್ಯಾರಿಸು, ಅದನ್ನು ಎಲ್ಲೆಲ್ಲಿ ಬಳಸ್ತಾರೆ, ಅಟ್ಲೀಸ್ಟ್ ನಿಮಗಾಗ್ಲಿಲ್ಲ ಅಂದರೆ ಒಂದು ಮೂರು ಅಥವಾ ನಾಲ್ಕು ಯೂಸಸ್ಗಳನ್ನು ಕಲ್ತ್ಕೊಂಡಿರ್ಬೇಕು. ನೆಕ್ಸ್ಟ್ ಬಯಾಲಜಿಗೆ ಬಂದರೆ ನೀವು ವೆರಿ ಇಂಪಾರ್ಟೆಂಟ್ ಏಕತಳೀಕರಣ ಅಥವಾ ದ್ವಿತಳೀಕರಣ. ಸೊ ಚಕ್ಕರ್ ಬೋರ್ಡ್ನ ರಚನೆ ಮತ್ತು ಮಾನವರಲ್ಲಿ ಲಿಂಗ ನಿರ್ಧಾರಣಗಳನ್ನು ಅಭ್ಯಾಸ ಮಾಡಲೇಬೇಕು, ಯಾಕೆಂದರೆ ಆ ಪ್ರಶ್ನೆ ವೆರಿ ಇಂಪಾರ್ಟೆಂಟ್, ಮೂರು ಅಥವಾ ನಾಲ್ಕು ಅಂಕಕ್ಕೆ ಬರುತ್ತೆ. ಸೊ ಏಕತಳೀಕರಣ ಅಂದ್ರೇನು ಅಂದರೆ ಒಂದೇ ಪ್ರಭೇದದ ಎರಡು ಬೇರೆ ಬೇರೆ ಸಸ್ಯಗಳ ನಡುವೆ ನಡೆಯುವಂತಹ ಸಂಕರಣ ಅಂತ ಹೇಳಿ ಕರಿತೀವಿ. So capital letter T T small letter T. So ಅಲ್ಲಿ ನಮಗೆ ಬರುವಂಥದ್ದು ಒಂದೇನೆ, three is to one. So that means one is to two is to one. So ಈ ಒಂದು ಚಕ್ಕರ್ ಬೋರ್ಡ್ ಈಸಿ, ಏಕತಳೀಕರಣದಲ್ಲಿ ಈಸಿಯಾಗಿ ಬರೆದು ಬಿಡ್ತೀರಾ. ಸೊ ದ್ವಿತಳೀಕರಣನೂ ಸಹ ಈಸಿನೇ, ಅಲ್ಲೂ ಏನಿಲ್ಲ. ದ್ವಿತಳೀಕರಣದಲ್ಲಿ ಏನಾಗಿರ್ತದೆ ಅಂದರೆ ಎರಡು ಲಕ್ಷಣಗಳಿಗೆ ಸಂಬಂಧಿಸಿದಂತೆ ಅಲ್ಲಿ ಸಂಕರಣವನ್ನ ಮಾಡ್ತಾರೆ. ಈಗ ಕೆಂಪನೆ ಹೂವನ್ನ ಎತ್ತರದ ಗಿಡಗಳನ್ನ, ಎತ್ತರದ ಗಿಡದ ಕೆಂಪು ಹೂಗಳನ್ನ ಗಿಡ್ಡ ಗಿಡದ ಬಿಳಿ ಹೂವಿನ ಜೊತೆ ಸಂಕರಣ ಮಾಡ್ತಾರೆ. ಸೊ ಹಾಗಾಗಿ ನಮಗಲ್ಲಿ ದ್ವಿತಳೀಕರಣದ ಚಕ್ಕರ್ ಬೋರ್ಡ್ ಸಿಗುತ್ತೆ. ಫಸ್ಟ್ ಈ ರೀತಿ ಎಫ್ ಒನ್ ಪೀಳಿಗೆಯಲ್ಲಿ ಯಾವ ರೀತಿ ಬರುತ್ತೆ, ಎಫ್ ಟೂನಲ್ಲಿ ಬರುತ್ತೆ. ಸೊ ಈ ರೀತಿ ನೀವು ಚಕ್ಕರ್ ಬೋರ್ಡನ್ನು ಹಾಕೋದನ್ನು ಅಭ್ಯಾಸ ಮಾಡಿ, ಕಂಪಲ್ಸರಿ ಕೊಟ್ಟಿರ್ತಾರೆ. ಅದರ ಅನುಪಾತ nine is to three is to three is to one, ಅದನ್ನು ನೀವು ಕಲ್ತ್ಕೊಂಡಿರ್ಬೇಕು. ಸೊ ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಿರೋದು. ನೆಕ್ಸ್ಟು ಮಾನವನಲ್ಲಿ ಲಿಂಗ ನಿರ್ಧರಣೆ. ಸೊ ಈ ಪ್ರಶ್ನೆ ಬರುವ ಸಾಧ್ಯತೆಯೂ ಸಹ ಇರುತ್ತೆ. ಎರಡು ಬಾರಿನೂ ಕೇಳಿದ್ದಾರೆ, ಬಟ್ ಈ ಬಾರಿ ಕೇಳ್ತಾರ ಇಲ್ವಾ ಗೊತ್ತಿಲ್ಲ, ಬಟ್ ಅಭ್ಯಾಸ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆಯಾ? ಸೊ ಯಾವ ರೀತಿ ಲಿಂಗ ನಿರ್ಧರಣೆ ಆಗುತ್ತೆ, ಯಾಕೆಂದರೆ ಪುರುಷರಲ್ಲಿ ಎಕ್ಸ್ ವೈ ಇರುತ್ತೆ, ಮನ್ ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ವರ್ಣತಂತು ಇರುತ್ತೆ. ಹಾಗಾಗಿ ಯಾವಾಗಲೂ ಮಹಿಳೆಯರಿಂದ ಎಕ್ಸ್ ವರ್ಣತಂತು ಬರೋದ್ರಿಂದ ಪುರುಷರಿಂದ ವೈ ವರ್ಣತಂತು ಬಂದರೆ ಗಂಡು ಮಗು ಆಗುತ್ತೆ, ಎಕ್ಸ್ ವರ್ಣತಂತು ಬಂದರೆ ಹೆಣ್ಣು ಮಗು ಆಗುತ್ತೆ. ಸೊ ಇದನ್ನು ನೀವು ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಅಂಕ ಗಳಿಸ್ಕೋಬೋದು. ನೆಕ್ಸ್ಟ್ ಲೋಹಗಳು ಮತ್ತು ಅಲೋಹಗಳು ಪಾಠಕ್ಕೆ ಬಂದರೆ ಅವುಗಳ ಗುಣಲಕ್ಷಣಗಳನ್ನ ನೋಡ್ಕೊಳ್ಳಿ, ಕ್ರಿಯಾಶೀಲತೆ ಪಟ್ಟಿಯನ್ನು ಕಲ್ತ್ಕೊಂಡಿರಿ, ಯಾಕೆಂದರೆ ಅದ್ರ ಮೇಲೂ ಲೆಕ್ಕಗಳನ್ನು ಕೇಳುವ ಸಾಧ್ಯತೆಗಳು ಇರ್ತವೆ. ನೆಕ್ಸ್ಟ್ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಅದರ ಕಾರ್ಯಗಳನ್ನ ಕೇಳ್ತಾರೆ, ಯಾವೆಲ್ಲ ಭಾಗಗಳು ಮತ್ತು ಅದು ಏನು ಕೆಲಸವನ್ನ ಮಾಡ್ತವೆ, ಸೊ ಅದನ್ನು ಕಲ್ತ್ಕೋಬೇಕು. ಅದೇ ರೀತಿ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ ಭಾಗದ ಕಾರ್ಯಗಳನ್ನು ಸಹ ನೀವು ಕಲ್ತ್ಕೋಬೇಕಾಗತ್ತೆ. ಸೊ ಅರ್ಥ ಆಗ್ತಿದೆಯಲ್ಲ, ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ದೃಷ್ಟಿದೋಷ ಮತ್ತೆ ಅದರ ಲಕ್ಷಣಗಳೇನು, ಕಾರಣವೇನು, ಅದನ್ನು ಯಾವ ರೀತಿ ಪರಿಹಾರ ಮಾಡೋದು. ಈಗ ಸಮೀಪ ದೃಷ್ಟಿ, ಸೊ ಚಿತ್ರವನ್ನಾದ್ರೂ ಕೇಳಿನಾದ್ರೂ ಕೇಳ್ಬೋದು ಅಥವಾ ಡೈರೆಕ್ಟಾಗಿ ಸಮೀಪ ದೃಷ್ಟಿ ಸಮೀಪ ದೃಷ್ಟಿ ಅದಕ್ಕೆ ಯಾವ ರೀತಿ ಉಂಟಾಗುತ್ತೆ, ಅದರ ಕಾರಣವೇನು, ಅದನ್ನು ಸರಿಪಡಿಸ್ಲಿಕ್ಕೆ ಯಾವ ಮಸೂರವನ್ನು ಬಳಸ್ತೀವಿ. ಸೊ ಸಮೀಪ ದೃಷ್ಟಿ ನಿಮ್ನ ಮಸೂರ, ದೂರದೃಷ್ಟಿ ಪೀನ ಮಸೂರ. ಸೊ ಹಾಗಾಗಿ ದೂರದೃಷ್ಟಿ ಅರ್ಥ ಮಾಡ್ಕೊಳ್ಳಿ. ಸಮೀಪ ಅಂತ ಹೇಳಿದ್ರೆ ದೂರದಲ್ಲಿರೋದು ಕಾಣೋದಿಲ್ಲ, ದೂರದೃಷ್ಟಿ ಅಂದರೆ ಹತ್ರದಲ್ಲಿರೋದು ಕಾಣಲ್ಲ, ಅಪೋಸಿಟ್. ಸೊ ಅದನ್ನು ನಿಮ್ಗೆ ಅದ್ರ ಲಕ್ಷಣಗಳು ಅರ್ಥ ಆಗ್ತಾ ಇದೆಯಾ? ಸೊ ನೆಕ್ಸ್ಟ್ ಕಾರಣಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಿಸ್ ಬಯೋಫಿಯಾ ಅಂತ ಹೇಳಿದ್ರೇನು, ಮತ್ತೆ ಕಣ್ಣಿನ ಹೊಂದಾಣಿಕೆ ಯಾವ ರೀತಿ ಮಾಡ್ಕೊತಾರೆ ಅದನ್ನು ನೀವು ಆ ಪಾಠದಲ್ಲಿ ನೋಡ್ಕೋಬೇಕು. ನೆಕ್ಸ್ಟ್ ಓಝೋನ್ ಹೇಗೆ ರೂಪುಗೊಳ್ಳುತ್ತದೆ, ಸೊ ಇದನ್ನು ಸಹ ಹೆಚ್ಚು ಬಾರಿ ಕೇಳ್ತಾ ಇದ್ದಾರೆ, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನೀವು ಲೋಹಗಳು ಮತ್ತು ಅಲೋಹಗಳು ಈ ಪಾಠಕ್ಕೆ ಬಂದರೆ ಪರಮಾಣು ಗಾತ್ರ, ವಿದ್ಯುದ್ದನೀಯತೆ, ಲೋಹೀಯ ಗುಣ ಮತ್ತು ವಿದ್ಯುತ್ ಋಣೀಯತೆ. ಸೊ ಇವುಗಳ ಮೇಲೆ ಲೋಹೀಯ ಅಲೋಹೀಯ ಗುಣ, ಸೊ ಇವುಗಳನ್ನು ನಿಮಗೆ ಹೆಚ್ಚಾಗಿ ಕೇಳ್ತಿದ್ದಾರೆ. ಏನಂತ ಕೇಳ್ತಾರೆ ಅಂದರೆ ಆವರ್ತದಲ್ಲಿ ಮುಂದೆ ಹೋದಾಗ ಏನಾಗುತ್ತೆ, ಗುಂಪಿನಲ್ಲಿ ಕೆಳಗೆ ಬಂದಾಗ ಏನಾಗುತ್ತೆ. ಪರಮಾಣು ಗಾತ್ರ ಯಾವಾಗಲೂ ಆವರ್ತದಲ್ಲಿ ಹೋದಾಗ ಏನಾಗುತ್ತೆ, ಕಡಿಮೆ ಆಗ್ತದೆ, ಗುಂಪಿನಲ್ಲಿ ಬಂದಾಗ ಹೆಚ್ಚಾಗ್ತದೆ. ಈವನ್ ವಿದ್ಯುದ್ದನೀಯತೆ, ಲೋಹೀಯ ಗುಣ ಇವೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಆವರ್ತಕ್ಕೆ ಹೋದಾಗ ಕಡಿಮೆ ಆಗ್ತದೆ, ಅದೇ ಗುಂಪಿನಲ್ಲಿ ಕೆಳಗಡೆ ಬರ್ತಾ ಹೋದಾಗ ಜಾಸ್ತಿ ಆಗುತ್ತೆ. ಸೊ ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, it's compulsory. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಮಾನವನ ಮಿದುಳಿನ ಭಾಗದ ಕಾರ್ಯಗಳನ್ನು ನಾನು ಆಗಲೇ ಹೇಳಿದೆ, ಇವುಗಳನ್ನು ನೀವು ಅಭ್ಯಾಸ ಮಾಡಿಕೊಳ್ಳೇಬೇಕು, ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ತದನಂತರ ಚಿತ್ರ, ಚಿತ್ರವನ್ನು ಕೊಟ್ಟು ಈ ಚಿತ್ರ ಯಾವುದು, ಈ ಚಿತ್ರದಲ್ಲಿರುವಂತಹ ಜೀವಿ ಯಾವುದು, ಇಲ್ಲಿ ಏನು ನಡೀತಾ ಇದೆ, ಯಾವ ಸಂತಾನೋತ್ಪತ್ತಿ ಅಂತ ಕೇಳ್ಬೋದು. ಸೊ ಈಗ ಅಮೀಬಾ ಅಂತ ಕೊಟ್ಟರೆ ಅದು ದ್ವಿವಿದಳನ, ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ಇಲ್ಲಿ ಪ್ಲಾಸ್ಮೋಡಿಯಂ ಕೊಟ್ಟರೆ ಬಹುವಿದಳನ. ನೆಕ್ಸ್ಟ್ ಇದು ಸ್ಪೈರೋಗೈರಾ, ಸೊ ಅದೇನಾಗ್ತದೆ, ತುಂಡರಿಕೆ ಆಗ್ತಾ ಇದೆ. ಸೊ ಇದು ಪುನರುತ್ಪಾದನೆ, ಅರ್ಥ ಆಗ್ತಾ ಇದೆಯಾ? ಪ್ಲನೇರಿಯಾದಲ್ಲಿ ಆಗುವಂಥದ್ದು. ಇದು ಹೈಡ್ರಾ, ಮೊಗ್ಗಾಗುವಿಕೆ. ಇದು ಕಾಯಜ ಸಂತಾನೋತ್ಪತ್ತಿ ಬ್ರಯೋಫಿಲಮಲ್ಲಿ ಆಗುವಂಥದ್ದು. ಇದು ರೈಸೋಫಸ್, ಬೀಜಕಗಳ ಉತ್ಪಾದನೆ ಬ್ರೆಡ್ ಮೋಲ್ಡ್ಗಳಲ್ಲಿ. ಹಾಗಾಗಿ ಈ ರೀತಿಯ ನೀವು ಪ್ರಶ್ನೆಗಳನ್ನು ಅಭ್ಯಾಸವನ್ನು ಮಾಡ್ಕೋಬೇಕು. ಸೊ ಹಾಗಾಗಿ ಇದೆಲ್ಲ ರೀತಿಯ ಪ್ರಶ್ನೆಗಳನ್ನು ನಾನು ಈಗ ಏನು ಹೇಳಿದ್ನಲ್ಲ, ಇದಿಷ್ಟನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ ಆರಾಮಾಗಿ ನೀವು ಫಾರ್ಟಿ ಪ್ಲಸ್ ಅಂಕಗಳನ್ನು ನೀವು ಗಳಿಸ್ಬೋದು. ಹಾಗಾಗಿ ಫಾರ್ಟಿ ಪ್ಲಸ್ ಟ್ವೆಂಟಿ ಆದರೆ ಸಿಕ್ಸ್ಟಿ ಮಾರ್ಕ್ಸ್. ಸೊ ನೀವಾಗಿ ಫಸ್ಟ್ ಕ್ಲಾಸ್ ಮಾರ್ಕ್ಸಿಗೆ ಹೋಗ್ಬಿಡ್ತೀರ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಾಡಿದ್ದು ಬರೆಯುವ ಬರೆಯುವಂತಹ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.